ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳದಲ್ಲಿ ಏಳನೇ ದಿನದ ಸಮಾಧಿಯಾಗ ಕೆಲಸದ ಜಾಗದಿಂದ ಈಗ ನಾನು ಮಾತಾಡ್ತಾ ಇದ್ದೀನಿ. ಈಗಾಗಲೇ ಭೀಮನ ಎಸ್ ಐ ಟಿ ತಂಡ ಕರ್ಕೊಂಡು ಒಳಗಡೆ ಹೋಗಿದೆ. ಬೆಳಗ್ಗೆಯಿಂದ ನಾವು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ನಿನ್ನೆ ಅಸ್ಥಿಪಂಜರ ಸಿಕ್ಕಿರೋ ಜಾಗಕ್ಕೆ ಭೀಮನನ್ನ ಕರ್ಕೊಂಡು ಹೋಗ್ತಾರ ಅಥವಾ ನಿನ್ನೆ ಅಗಿದಿರ ಹನ್ನೊಂದು ಹನ್ನೆರಡು ಹದಿಮೂರನೇ ಪಾಯಿಂಟ್ ಏನು ಬಿಟ್ಟಿದ್ರು ಅಲ್ಲೇ ಅಗಿತಾರ ಅಂತೇಳಿ ನಾವು ಕೂಡ ಕಾಯ್ತಾ ಇದ್ವಿ. ಆದ್ರೆ ಬಂದಂತ ಭೀಮಾ ಇವತ್ತು ಸೀದಾ ಹನ್ನೊಂದನೋ ಹನ್ನೆರಡು ಹದಿಮೂರನೇ ಪಾಯಿಂಟ್ ಕಡೆ ಬಂದಿದ್ದಾರೆ. ಈಗಾಗಲೇ ನೀವೆಲ್ಲ ಕೂಡ ವಿಡಿಯೋದಲ್ಲಿ ನೀವೆಲ್ಲ ಕೂಡ ನೋಡ್ತಾ ಇರ್ತೀರ, ಎಸ್ ಐ ಟಿ ತಂಡ ಬಹಳ ಬಂದೋಬಸ್ತಿನಿಂದ ಭೀಮನನ್ನ ಕರ್ಕೊಂಡು ಒಳಗೆ ಬಂದಿರುವಂತದ್ದು. ನಿನ್ನೆ ಅಸ್ಥಿಪಂಜರ ಸಿಕ್ಕಿರೋ ಜಾಗಕ್ಕೆ ಯಾಕಿನ್ನೂ ಎಸ್ ಐ ಟಿ ತಂಡ ಇವತ್ತು ಕರ್ಕೊಂಡು ಹೋಗ್ಲಿಲ್ಲ ಅನ್ನೋದು ಕೂಡ ಇನ್ನು ಕುತೂಹಲವಾಗಿ ಉಳಿದಿದೆ. ಆದರೆ ಹನ್ನೊಂದು ಹನ್ನೆರಡು ಹದಿಮೂರನೇ ಪಾಯಿಂಟ್ ನಲ್ಲಿ ಇವತ್ತು ಈಗಾಗಲೇ ಅಗೆಯೋ ಕೆಲಸ ಪ್ರಾರಂಭವಾಗಿದೆ. ಈಗಾಗಲೇ ಆ ಜಾಗದಲ್ಲಿ ಈ ಭಾಗಕ್ಕೆ ಸಂಬಂಧಪಟ್ಟಂತ ಎ ಸಿ ಅವರು, ತಹಸೀಲ್ದಾರ್ ಅವರು, ಅರಣ್ಯ ಇಲಾಖೆ ಸಿಬ್ಬಂದಿ, ಗ್ರಾಮ ಪಂಚಾಯಿತಿಯವರು ಹಾಗೆ ಕಾರ್ಮಿಕರನ್ನು ಒಳಗೊಂಡಂತೆ ಸುಮಾರು ಜನ ಈಗಾಗಲೇ ಸಮಾಧಿ ಅಗೆಯೋ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ಒಂದಷ್ಟು ಜನ ಆ ಸಮಾಧಿ ಅಗೆಯಕ್ಕೆ ಅಡ್ಡ ಇರುವಂತಹ ಗಿಡಗಂಟೆಗಳನ್ನ ತೆಗೆಯೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಇಲ್ಲಿ ತುಂಬಾ ಬಂದೋಬಸ್ತನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸುಮಾರು ನೂರಾರು ಮಾಧ್ಯಮಗಳು ನಿನ್ನೆ ಅಸ್ಥಿಪಂಜರ ಸಿಕ್ಕಿರೋ ವಿಷಯ ತಿಳಿದು ಸ್ಥಳೀಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿಲ್ಲಿ ಜಮಾಯಿಸಿದ್ದಾರೆ. ಎಲ್ಲರಲ್ಲೂ ಕೂಡ ಕುತೂಹಲ ಮೂಡಿಸಿದೆ, ಇನ್ನೇನು ಸಿಗೋ ಸಿಗುತ್ತೆ ಈ ಭಾಗದಲ್ಲಿ ಅಂತೇಳಿ. ಯಾಕೆಂತಂದ್ರೆ ಮೊನ್ನೆ ಮೊನ್ನೆವರೆಗೂ ಕೂಡ ಭೀಮಾ ಎಣದ ಜಾಗದಲ್ಲಿ ಬರೀ ಒಂದಷ್ಟು ಮೂಲೆಗಳು, ಚಿಕ್ಕ ಚಿಕ್ಕ ಪೀಸುಗಳು ಸಿಗ್ತಿತ್ತಷ್ಟೇ. ಹಾಗಾಗಿ ಎಲ್ಲರೂ ಕೂಡ ಇದು ಸರ್ವೇ ಸಾಮಾನ್ಯ ಬಿಡು ಅಂತೇಳಿ ಅದನ್ನ ಸಾಮಾನ್ಯವಾಗಿ ತಗೊಂಡ್ಕೊಂಡಿದ್ರು. ಆದ್ರೆ ನಿನ್ನೆ ಸಿಕ್ಕಿರುವಂತ ಏನು ಒಂದು ಮಹಿಳೆ ಸೇರಿದಂತೆ ಪುರುಷರ ಎರಡು ಮೂರು ಅಸ್ಥಿಪಂಜರಗಳು ಸಿಕ್ಕಿದೆ. ಅಲ್ಲಿಂದ ಎಲ್ಲರೂ ಕೂಡ ಕುತೂಹಲವಾಗಿ ಈ ಧರ್ಮಸ್ಥಳದತ್ತ ನೋಡುವಂತಾಗಿದೆ. ಏಕೆ ಅಂತಂದ್ರೆ ಇವತ್ತು ಧರ್ಮಸ್ಥಳದಲ್ಲಿ ಏನು ಸಮಯದ ಕೆಲಸ ಇವತ್ತು ನಿರಂತರವಾಗಿ ನಡೀತಾ ಇದೆ, ಅದು ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಅಂದ್ರೆ ಇದು ಬರೀ ಹದಿಮೂರು ಪಾಯಿಂಟ್ಗಳಷ್ಟೇ. ಭೀಮಾ ಮೊದಲು ತೋರಿಸಿದಂತ ಹದಿಮೂರು ಪಾಯಿಂಟ್ ಅಗಿಲಿಕ್ಕೆ ಇವತ್ತು ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಆದ್ರೆ ಭೀಮಾ ಇನ್ನೂ ಒಂದಷ್ಟು ಕಡೆ ಊತಿದ್ದೀನಿ, ಮೊದಲು ಈ ಹದಿಮೂರು ಪಾಯಿಂಟ್ ಆದ್ಮೇಲೆ ಅದನ್ನ ನೋಡೋಣ ಅಂತಿದ್ದಾರೆ. ಇದರ ಮಧ್ಯದಲ್ಲಿ ಈಗಾಗಲೇ ನಿಮಗೆ ನಿನ್ನೆ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ಜಯಂತ್ ಟಿ ಅನ್ನೋರು ಕೂಡ ಬಂದು ಹದಿನೈದು ವರ್ಷದ ಹೆಣ್ಣು ಮಗಳ ಊತಾಕಿರೋ ಜಾಗ ಕೂಡ ನನಗೆ ಗೊತ್ತಿದೆ, ನಾನು ಹೇಳಿದ ಜಾಗದಲ್ಲೂ ಕೂಡ ನೀವು ಸಮಾಧಿನ ಆಗಿದ್ರೆ ನಿಮಗೂ ಕೂಡ ಒಂದಷ್ಟು ಸಾಕ್ಷಿಗಳು ಸಿಗುತ್ತೆ ಅಂತ ಹೇಳಿ ಕೂಡ ದೂರ ಬಂದಿದೆ. ಹಾಗಾಗಿ ಭೀಮನನ್ನ ಮುಗಿಸಿ ಜಯಂತ್ ಅವರ ಒಂದು ಆ ತನಿಖೆ ನಡೆಸ್ತಾರ, ಇಲ್ಲ ಅಂತಂದ್ರೆ ಆ ಎರಡು ಅಟ್ ಎ ಟೈಮು ನೋಡ್ಕೊಂಡು ಹೋಗ್ತಾರ ಅನ್ನೋದು ಎಸ್ ಐ ಟಿ ತಂಡಕ್ಕೆ ಬಿಟ್ಟಿರುವಂತದ್ದು. ಈಗಾಗಲೇ Pranab Mohanty S I T ತಂಡದ ಮುಖ್ಯಸ್ಥರು ಅವ್ರು ಈಗಾಗಲೇ ಬಹಳ ಸೂಕ್ಷ್ಮವಾಗಿ ಈ ಕೇಸನ್ನ ಪರಿಗಣಿಸಿದ್ದಾರೆ. ದಿನದಿಂದ ದಿನಕ್ಕೆ ಇದರ ಕುತೂಹಲ ಹೆಚ್ಚಾಗ್ತಿದ್ರು ಕೂಡ ಅವ್ರು ಎಲ್ಲೂ ಕೂಡ ಯಾವ ಗುಟ್ಟನ್ನು ಕೂಡ ಬಿಟ್ಟುಕೊಡದಿರ ಬೆಳಗ್ಗಿಂದ ಸಂಜೆ ಇರುವಂತಹ ಕಾರ್ಯಗಳು ಅವರನ್ನ ಸಂಜೆವರೆಗೂ ಕೂಡ ಅದನ್ನ ನಿಗೂಢವಾಗಿ ಇಟ್ಟು ಕೊನೆಯಲ್ಲಿ ಮಾಧ್ಯಮದವರಿಗೆ ಅದನ್ನ ರಿಲೀಸ್ ಮಾಡ್ತಾ ಇರುವಂತದ್ದು. ಇವತ್ತು ಬೆಳಗಿನ ಜಾವ ಕೂಡ ಈಗಾಗಲೇ ಒಳಗೋಗಿರುವಂತದ್ದು ಆಗಿದ್ದು, ಇದು ಇನ್ನಷ್ಟು ಮಾಹಿತಿ ನಮಗೆ ಏನಾದ್ರು ಸಿಗಬೇಕಂತಂದ್ರೆ ಸಂಜೆ ಭೀಮನ ಸಮೇತ ಎಸ್ ಐ ಟಿ ತಂಡ ಹೊರಗೆ ಬಂದಾಗ ಮಾತ್ರ ನಮಗೆಲ್ಲ ಮಾಹಿತಿ ಕೂಡ ಸಿಗುವಂತದ್ದು. ಹಾಗಾಗಿ ಈ ಧರ್ಮಸ್ಥಳದಲ್ಲಿ ಇದು ನಾವು ಗ್ರೌಂಡ್ ರಿಪೋರ್ಟ್ ಅನ್ನ ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ವಾಹಿನಿಯಲ್ಲೇ ಕೊಡ್ತಾ ಇದೀವಿ.
ಇವನ್ ಚೇತನ್ ಪಡಿ ಪಾತಿರ್ಲಿ ಚೇತನ್ ಮಾಡ್ತಾರೆ. ಚೇತನ್.